ಹಾಯ್ ಹಲೋ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಹೊರಟ್ವಿ ಊರಿಂದ ಬೆಂಗಳೂರಿಗೆ. ಈಗ ಅವ್ರ ಅಜ್ಜಿ ಊರಿಗೆ ಹೋಗ್ತಾ ಇದ್ವಿ, ಅಂದರೆ ಪುನೀರ್ ಅಜ್ಜಿ ಊರಿಗೆ ಹೋಗ್ತಾ ಇದ್ವಿ. ಏಕೆಂದರೆ ಅವ್ರ ಮಾವನ ಮಗನ ಹೆಂಡ್ತಿದು ಈ ಸೀಮಂತ, ಅಂದರೆ ಸೀಮಂತ ಅಲ್ಲ, ಮಾಡಿಕ್ಕದು ಅಂತ ಅಂತಾರೆ ನಮ್ಮ ಕಡೆ. ಅಂದರೆ ಪ್ರೆಗ್ನೆಂಟ್ ಇರೋರಿಗೆ ಚಿಕನ್ ಅಥವಾ ಅವ್ರಿಗೆ ಇಷ್ಟವಾದ ಫೇವ್ರೆಟ್ ಅಡುಗೆನ ಮಾಡಿಡೋದು.
ಓ ಆಗ್ತಿದೆ ಡಿವೈಡ್ರಾ.
ಅಮ್ಮ ಬಾ, ಕೆಳಗಿಲ್ಲಿ ಕೆಳ ಕೆಳ ಮೀನು ಇಡೋಣ.
ಯಾಕವ ಯಾಕವ? Friends, welcome back to my YouTube channel. So ಹೊರಟ್ವಿ ಇವಾಗ ಊರಿಂದ. ಚಿನ್ನು ಹಿಂದೆ ಬಾರೋ.
ಇಕ್ಕವನ್ನ ಬೇಕಿದ್ದೀನಿ
ಹೌದಾ? ಬೀಳ್ತೀಯಾ?
ಅಂದಿಲ್ಲಲ್ಲ
ಏನ್ ಮಾಡ್ತೀಯಾ? ಸುಮ್ಮನೆ ಇರು.
ಇಲ್ಲ, ಗೋಳಕ್ಕ ಇಲ್ಲಮ್ಮ, ಕುತ್ಕೊಂಡೇ ಇಲ್ಲ.
ಹಾ,
ಗೋಳಕ್ಕ ಕುತ್ಕೊಂಡೇ ಇಲ್ಲ ಯಾಕೆ?
ಗೋಲಕ್ಕ ಬರುತ್ತೆ ಈಗ ಹಿಂದೆ. ಬಾರಿ ಈ ಕಡೆ ಕೊಳ್ಳ ಹಾಕೊಡ್ತೀನಿ.
ಅಮ್ಮ.
ಇನ್ನು ಹೋಗ್ತಾ ನಿನ್ನೆ ಬರೀ ಕೆರೆ ಮಾತ್ರ ನೋಡ್ಕೊಂಡು ಹೋಗಿದ್ವಿ, ಕೋಡಿ ನೋಡ್ಕೊಂಡು ಹೋಗಿರಲಿಲ್ಲ. ಹಂಗಾಗಿ ಇವತ್ತು ಕೋಡಿನ ತೋರ್ಸೋಣ ಮಗುಗೆ, ಇನ್ನೇನು ಹೊರಟ್ವಲ್ಲ ಊರಿಗೆ, ಕಶೆಟ್ಟಳ್ಳಿಗೆ ಹೋಗ್ಬಿಟ್ಟು ಊರಿಗೆ ಬೆಂಗಳೂರಿಗೆ ಹೋಗ್ತೀವಿ. ಸೊ ಹಾಗಾಗಿ ತೋರಿಸ್ಕೊಂಡು ಹೋಗೋಣ, ಮಗುಗೆ ಖುಷಿ ಪಡ್ತಾನೆ ಅಂತ ಹೇಳಿ ತೋರಿಸ್ಕೊಳಕ್ಕೆ ಅಂತ ಮಾತಾಡ್ತಾಯಿದ್ವಿ. ಅಲ್ಲಿ ಕೋಡಿ ಹತ್ರ ನಿಲ್ಸಪ್ಪ ಅಂತ ಹೇಳಿ ಬಸ್ ಬೇರೆ ಬಂದಿತ್ತು, ಮುಂದೆ ನಿಂತಿತ್ತಲ್ಲ, ಹಂಗಾಗಿ ಒಂದೆರಡು ನಿಮಿಷ ವೆಯ್ಟ್ ಮಾಡಿದ್ವಿ. ಇದೇ ನಮ್ಮೂರು, ಇದು bus stand, Belavadi bus stand, Udbhava Ganapati ದೇವಸ್ಥಾನ ಅಂತ ಇದೆ. ಚಿಕ್ಕಮಗಳೂರು ನಿಯರ್ ಬೈ ಇರೋದು ನಮ್ಮೂರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬೇಲೂರು ಥರನೇ ಸೇಮ್ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ದೊಡ್ಡ ದೇವಸ್ಥಾನ ಇದೆ. ಅದು ಕೂಡ same to same as it is ಈ ಬೇಲೂರಲ್ಲಿ ಹೆಂಗಿದೆ ಹಂಗೆ ಇದೆ. ಈಗ ನಮ್ಮೂರು ಕೆರೆ ಕೋಡಿ ಬಿದ್ದಿರೋದನ್ನ ನೋಡಿ.
ಹೆಂಗೆ? ಹ್ಮ್ ಹೆಂಗ್ ಹಿಡ್ಕೊಳಕ್ ಮಗ್ನೆ? ಎಷ್ಟ್ ಫೋರ್ಸಾಗಿ ಹರಿತೈತ್ ನೋಡಲ್ಲಿ, ಎಷ್ಟ್ ಫೋರ್ಸಾಗಿ.
ಆ
ಟಾಮಿ ಸೂಪರಾ?
ಹ್ಮ್ ಹ್ಮ್
ಟಾಮಿ ಏ
ನೋಡು.
ಎಷ್ಟ್ ಚೆನ್ನಾಯ್ತಲ್ಲ.
ಹ್ಮ್ ಅಮ್ಮ, ಇಲ್ಲಿ ಇಲ್ಲಿ ದಾರ ಹಾಕಲ್ಲ.
ದಾರ ಕಟ್ಟಾಕಕ್ಕೆ ಮಗ್ನೆ, ಎಲ್ಲಾರು ಓಡೋಗ್ಬಿಡುತ್ತೆ ಅಂತ ಕಟ್ಟಾಕಕ್ಕೆ.
ಹಾ.
ಏಕೆ?
ಕೆಲಿ ಕೆಲಿ.
ಕೆಲಿ ಕೆಲಿ.
ಅಮ್ಮ ಕೆಲಿ ಕೆಲಿ ಹಾಕಲು.
ಬೇಡ ಬಿಡು, ಕೂತ್ಕೊಳ್ಳಿ, ನೀನು ಕೂತ್ಕೊ ಹಂಗೆ.
ಅಮ್ಮ ಅದೇ ಅದು ನೀರು ಕುತ್ಕೋಬರಕ್ಕು.
ಹ್ಞೂ, ನೀರು ಕುಡ್ಕೊಬರಕ್ಕೆ ಹೋಗ್ತೈತಿ.
ಬಾ.
ಮಮ್ಮಿ ಏನ್ ತಿಂಡಿ ಮಾಡಿದ್ಲವ? ಅಮ್ಮ ಏನ್ ತಿಂಡಿ ಮಾಡಿದ್ದು?
ಏನು ತಿಂಡಿ?
ಅಲ್ಲಿ ಮಣ್ಣಲ್ಲಿರುತ್ತೆ ಒಂದ್
ಊರಲ್ಲಿ.
ಇಲ್ಲಲ್ಲ.
ತಗೊಂಡೋಗ್ರಿ ಒಂದ್ ಕವರಲ್ಲಿ ಒಂದ್ ಚೀಲ ತಗೊಂಡಿ
ಅವನು ಬೆಂಗಳೂರಲ್ಲಿ ಇದ್ದಾನೆ. ಅಣ್ಣ. ಹ್ಞೂ,
ಹಾ.
ಅಲ್ಲಿ ಮಣ್ಣಿತ್ತಲ್ಲ ಕೆರೆತವ ಅಲ್ಲ ತೋಟದಲ್ಲಿ ತಗೊಂಡೋಗ್ರಿ ಬೆಂಗಳೂರಿಗೆ.
ಹಾಂ, ಊರಲ್ಲಿ.
ಒಂದ್ ಒಂದ್ ಹ್ಮ್
ನಾನು ನಾವು ತಗೊಂಡೆ ಬೆಳ್ಬಡಿಗೆ ಹೋಗ್ತೀನಿ.
ಏ ಬೆಳವಡಿಗಲ್ಲಿ ಈಗ ಬೆಂಗಳೂರಿಗೆ ಹೋಗೋದ್ ನೀನು. ಹಿಂದ್ಗಡೆ ಕೈ ಕಟ್ಕೊಂಡು ಓಡಾಡೋದಲ್ಲ ನಿಮ್ಮ ಅಜ್ಜನಂಗೆ. ಲಾ ನಂಗೆ ತ್ರಿಶು ತ್ರಿಶು ಅಂತಾನೆ ಬೈಕ್ ಬರುತ್ತೆ. ಪುನರ್ವ ಬಾಯ್.
ಹ್ಮ್
ಯಾ ಎಷ್ಟೆಲ್ಲವ ಇದು? ಯಾ ಎಷ್ಟೆಲ್ಲ
ಚಿಮ್ಮಂಡು.
ಎಂತದು?
ಹೆಬ್ಬುಲಿ ಸಿಂಹ.
ಸಿಂಹ.
ಹ್ಮ್ ಹ್ಮ್
ಸಿಂಹಂದ ಬೈಲಿ ನೀನ್ ಸ್ಕೂಲ್ಗೆ ಹೋಗ್ತೀಯಾ?
ಹೋಗಿ ನಿನ್ನ ನಿನ್ನ ಹೊರುಗಲ್ಲಿ ಹೊಟ್ಟೆ ಬರ್ನಿಂಗಲ್ಲಿ
ಹಾ.
ಓ ಗೊತ್ತಾಗತ್ತೆ. ಚೆನ್ನಾಗಿದೆನಾ ಐಡಿಯಾ? ತೂತೊಳಕ್ ನೀರ್ ಹಾಕೋದು
ಎಂತ ಹುಳನವ?
ಒಳ್ಳಿ ಸೈಸಲ್ ಕಣವೇ.
ಹ್ಞೂ, ಪುನರ್ವನುವೆ.
ಇನ್ನು ಸರಿ ಅಂತ ಅಲ್ಲಿಂದ ಮೂರು ಗಂಟೆಗೆ ಊಟ ಮುಗಿಸಿ ಹೊರಟ್ವಿ. ಚಿಕನ್ನು ಚಿಕನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಫಂಕ್ಷನ್ ಅಂತೂ. ಅಂದರೆ ಏನೋ ಒಂಥರ ಎಲ್ಲರೂ ಸೇರಿದ್ವಲ್ಲ, ಫಂಕ್ಷನ್ ಥರ ಮಾಡಲಿಲ್ಲ, ಬರೀ ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕಿಟ್ಟು, ಪ್ರೆಗ್ನೆಂಟ್ ಇರೋರಿಗೂ ಊಟಕ್ಕಿಟ್ಟು ಅಷ್ಟೇ. ಮಾಡಿಕ್ಕೋದು ಅಂದ್ರೇ ಅಷ್ಟೇ. ಆದರೆ ಸೀಮಂತ ಅಂದರೆ ಕೂರಿಸೋದೆಲ್ಲ ಮಾಡ್ತಾರೆ, ಏನೂ ಆ ಥರ ಎಲ್ಲ ಮಾಡಲಿಲ್ಲ.
ಬಾಯ್ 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 ಬಾಯ್.
ಅಮ್ಮ ಯಾಕಮ್ಮ ಅವ್ರು ಕುತ್ಕೊಂತಿರಲ್ಲ?
ಹ್ಞೂ, ಹೊರಡೋಣ. ಅಲ್ಲಿ ಅಲ್ಲಿ ಕೂತ್ಕೊಳ್ಳವ ನೀ ಮುಂದಕ್ಕೆ, ಮಾಮಂತ ಕೂತ್ಕ, ಮುಂದಕ್ಕೆ ಹೋಗವ.
ನಮ್ಮ
ಅಯ್ಯೋ ಇಲ್ಲ ಇಲ್ಲ, ಕಾಲ್ ಮೇಲೆ ಕುತ್ಕೋಬೇಡ್ರಿ ಅಕ್ಕ.
ಪುನರ್ವ ನಾನ್ ಬರ್ಲಾ?
ಆಯ್ ಅಲ್ಲಿ ಸುಮಮ್ ಸುಮಮ್ ಬರ್ಲಾ?
ನಾನ್ ಬರ್ಲಾ?
ಸುಮಮ್
ಬಾಯ್ ಚಿನ್ನಮ್ಮ.
ಓ ಒಂದೇ ನಿಮಿಷ, ಅವ್ರು ಇಳಿತಾರೆ ಮುಂದೆ, ಆಯ್ತಾ? ಇಳಿಸೋಣ,
ಅಮ್ಮ
ದುಡ್ಡು ಕೊಡ್ತಾರ ಅವರು.
ಈಗ ಹೊರಟ್ವಿ. ಪುನರ್ವು ಅವರ ಪುನಿಯವ್ರ ರಿಲೇಟಿವ್ ಒಬ್ಬರು ಕಾರಲ್ಲಿ ಕೂತಿದ್ರು, ಹಳೆಬೀಡಿಗೆ ಬಿಡಿ ಅಂತ. ಹಳೇಬೀಡ್ವರೆಗೂ ಕೂಡ ಇಷ್ಟಾಟ ಮಾಡ್ದಂದರೆ ಸ್ವಲ್ಪ ದೂರ ಏನೇನೋ ಹೇಳಿ ಎಲ್ಪ್ ಮಾಡಬೇಕು ಮಗನೇ ಹಂಗೆ ಹಿಂಗೆ ಅಂತೇಳಿ ಸಮಾಧಾನ ಮಾಡಿದ್ದಾಯಿತು. ತುಂಬಾ ಅತ್ತ. ಆಮೇಲೆ ಮಲ್ಕೊಂಬಿಟ್ಟ. ಬಂದು ಕುಣಿಗಲ್ ಹತ್ರ ಇದ್ದ.
ಈಗ ಹಾಕೊಂಡಿದ್ಕೆ ನಿಂಗೆ ನಗು ಬರುತ್ತಾ?
ಹ್ಮ್
ಚೆನ್ನಾಗಿದ್ಯಾ ಚಿಪ್ಸು?
ಹ್ಮ್
ಪಪ್ಪ ಟೀ ತರಕ್ ಹೋದಾರೆಲ್ಲ ಹೋದ್ರಲ್ಲವ.
ಹ್ಮ್
ಬಿಸಿ ಬಿಸಿ ಟೀ
ಯಾಕೆ
ನಾನು ಕುಡಿದ್ನಲ್ಲ ಟೀ.
ಯಾರಿಗೆ?
ನೊಂಗ ನಾನು ಕುಡಿದ್ನಲ್ಲ, ಎಷ್ಟು ಚೆನ್ನಾಗಿತ್ತಲ್ಲ.
ಯಾರಿಗಮ್ಮ ತರಕ್ ಹೋಗ್ತಿಲ್ಲ ಅದೀಗ?
ಇಲ್ಲ ಕಣವ, ಗ್ಲಾಸ್ ಕೊಟ್ಟು ಬರಕ್ ಹೋದ್ರು, ಬಂದ್ರಲ್ಲ.
ಹ್ಮ್
ಇರ್ಲಿಲ್ವಾ ಏನುವೆ?
ಎಷ್ಟು ಆಟ ಮಾಡ್ತಿದ್ದ ಅಂದರೆ ಲೈಟಿಂಗ್ಸ್ ಎಲ್ಲ ನೋಡಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀವಿ ಅಂತ ಹೇಳಿ ತುಂಬಾ ಆಟ ಮಾಡ್ತಿದ್ದ. ಎಷ್ಟು ಅತ್ತ ಅಂದರೆ ಅವನು ಸಮಾಧಾನ ಮಾಡೋಕ್ಕೆ ಸಾಕು ಸಾಕಾಗೋಯ್ತು. ಪುನಿ ಎರಡು ಅವರು ಮನೆ ಬೆಂಗಳೂರು ಮನೆಯಿಂದ ಆಚೆ ಕರ್ಕೊಂಡು ಹೋಗಿದ್ದಾರೆ, ಗಣಪತಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಎರಡು ಅವರು ಬಂದೇ ಇಲ್ಲ ಪಾಪ. ಅವನು ಸಮಾಧಾನ ಮಾಡಿಕೊಂಡು ಆಮೇಲೆ ಕರ್ಕೊಂಬಂದರು. ತುಂಬಾ ಆಟ ಮಾಡ್ದ ಈ ಸಲ.
ಹಿಂಗೆ ಹಿಂಗೆ ಹಿಂಗೆ. ವಾವ್,
ಏನು ಮತ್ತೆ ಪಾಟಲ್ಲಿ
ಇಲ್ಲೇ ಇದ್ರೊಳಗೆ ತೆಗಿಯಂತ ಕವರ್ ಹಾಕವ್ರೆ.
ಅಲ್ಲೇಯಾ? ವಾವ್, ಕೈಗಾಕು ಕೈಗಾಕು.
ವಾವ್, ಯಾವ ಕೈಗೆ? ಆ ಕಡೆ ಕೈಗೆ.
ಪಪ್ಪ ಇದು ಕಾಂಕು.
ಹಾ?
ಅದಕ್ಕೆ ಯಾಕಪ್ಪ ಅವ್ನು ಯಾವತ್ತು ಕೇಳ್ತಾನಂತ.
ಇನ್ನು ಅವನ ಸಮಾಧಾನಕ್ಕೋಸ್ಕರ ಒಂದು ವಾಚ್ ಬೇರೆ ಆರ್ಡ್ರ್ ಮಾಡಿದ್ವಿ. ಅವತ್ತೊಂದಿನ ಅವರಪ್ಪ ಮಲಗಿದ್ರು, ಪಕ್ಕದ ಮನೆ ಹುಡುಗ ಬಂದು ನಾನು ವಾಚ್ ಬುಕ್ ಮಾಡಿದ್ದೀನಿ ಅಂತ ಹೇಳ್ದ. ಅದಕ್ಕೆ ನಮ್ಮ ಪಪ್ಪನೂ ಬುಕ್ ಮಾಡ್ತಾರೆ ಅಂತ ಹೇಳ್ದ. ವಾಚ್ ಬಂದಿದೆ ನೋಡ್ಬಾರ ಅಂದ್ರೂ ಹೋಗಲಿಲ್ಲ ಅವನು ನೋಡೋಕ್ಕೆ. ನಮ್ಮ ಪಪ್ಪನೂ ತರ್ತಾರೆ ಅಂತ ಹೇಳಿ ಅದನ್ನು ಕೇಳಿಸ್ಕೊಂಡವ್ರ ಪಪ್ಪ ಯಾವಾರ ಮಕ್ಕಳಾಗಿದ್ದರೆ ಓಡೋಗಿರೋವು, ಆದರೆ ಪುನರ್ವು ಈ ಥರ ಹೇಳಿದ್ನಲ್ಲ ಅಂತ ಹಾರ್ಟಿಗೆ ಟಚ್ ಆಗಿ ವಾ ವಾಚ್ನ ಆರ್ಡ್ರ್ ಮಾಡಿದರು. ನಾವು ಬರೋ ಸಮಯಕ್ಕೆ ಅದು ಕೂಡ ಬಂದಿತ್ತು. ಹೆಂಗೋ ಅದನ್ನೆಲ್ಲ ಹಾಕಿ ಸಮಾಧಾನ ಪಡಿಸಿದ್ವಿ. ಊಟ ಮಾಡಿ ಮಲಗೋ ಅಷ್ಟರೊಳಗೆ ಸಾಕು ಸಾಕಾಗೋಯ್ತು. ಯಾವ ವ್ಲಾಗ್ನೂ ಮಾಡೋಕ್ಕೋಗ್ಲಿಲ್ಲ. ಅದೊಂದು ವೀಡಿಯೋ ಕ್ಯೂಟಾಗಿತ್ತಲ್ಲ ಅಂತೇಳಿ ಅಪ್ಪ ಮಗನ ಕಾನ್ವರ್ಸೇಷನು ವಾವ್ ಅನ್ನೋದು, ಸರ್ಪ್ರೈಸ್ ಅನ್ನೋದು ಚೆನ್ನಾಗಿತ್ತಲ್ಲ ಅಂತೇಳಿ ಮಾಡಿಕೊಂಡೆ ಅಷ್ಟೇ. ಏನೇ ಆಗಲಿ ಅಪ್ಪ ಅಂದರೆ ಆ ಸ್ಥಾನಕ್ಕೆ ಯಾರು ಬರೋಕ್ಕಾಗಲ್ಲ, ಯಾರು ತುಂಬೋಕ್ಕಾಗಲ್ಲ. ಆ ಸ್ಥಾನಕ್ಕೆ ನಿಜವಾಗ್ಲೂ ತುಂಬ ಗೌರವ ಕೊಡ್ಬೇಕು ನಾವು. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ನಿನ್ನೆ ರಾತ್ರಿ ಬಂದು ಸುಸ್ತಾಗಿತ್ತಲ್ಲ, ಹಂಗಾಗಿ ಏನೂ ಕೆಲಸ ಮಾಡೋಕ್ಕೋಗಲಿಲ್ಲ. ಊರಿಂದ ಈರುಳ್ಳಿ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಆಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು, ತಲೆನೋವು ಬಂದಿತ್ತು. ಬಂದು ಅಡುಗೆ ಮಾಡಿ ಅನ್ನ ಸಾರು ಮುದ್ದೆ ಮಾಡಿ ಎಲ್ಲ ಊಟಕ್ಕಿಟ್ಟು ಅದನ್ನೆಲ್ಲ ಎಂದ್ಲು ಚೆಲ್ಲಿ ಮತ್ತು ಊರಿಂದ ತೊಗೊಂಬಂದಿದ್ದು ಸಾಮಾನುಗಳನ್ನೆಲ್ಲ ಕಾರಿಂದ ಇಳಿಸಿ ಮಲಗೋ ಅಷ್ಟರೊಳಗೆ ತುಂಬ ಲೇಟಾಗೋಯಿತು. ಅದರಲ್ಲೂ ಪುನರ್ವು ಬರ್ತಾ ಗಾಡೀಲಿ ನಿದ್ದೆ ಮಾಡಿದ್ದ, ಹಂಗಾಗಿ ಎದ್ದ ಕೂಡಲೇ ಹಠ ಮಾಡ್ದ. ಹಠ ಅವನು ಸಮಾಧಾನ ಮಾಡಿಸಿ ಅವನು ಮಲಗಿಸೋ ಅಷ್ಟರೊಳಗೆ ಹನ್ನೆರಡು ಗಂಟೆ ಆಗೋಯಿತು. ಮಾಮೂಲಿ ಟೈಮೇ ಆಗೋಗ್ಬಿಡ್ತು. ಸೊ ಹಂಗಾಗಿ ತುಂಬ ಟಯರ್ಡಾಗಿತ್ತು, ಏನೂ ಮಾಡೋಕ್ಕೋಗಲಿಲ್ಲ. ಇನ್ನು ಊರಿಂದ ಎಣ್ಣೆ ಕಾಯಿಸ್ಕೊಳ್ಳೋಣ ಅಂತೇಳಿ ಎಲ್ಲ ತೊಗೊಂಬಂದಿದ್ದೆ. ಏನೇನು ಹಾಕ್ತಿದ್ದೀನಿ ಅಂದರೆ ಕೊಬ್ಬರಿ ಎಣ್ಣೆ, herbalhairoil ಮಾಡ್ಕೊಳ್ಳೋಕ್ಕೆ ವೀಳ್ಯದೆಲೆ, ಸೀಬೆ ಎಲೆ, ಮತ್ತು ಬಿಳಿ ದಾಸವಾಳ, ಕೆಂಪು ದಾಸವಾಳ, ಮೆಂತ್ಯ, ಮತ್ತು ಬಿಳಿ ದಾಸವಾಳದ ಎಲೆ, ಕೆಂಪು ದಾಸವಾಳದ ಎಲೆ, ಸೀಬೆ ಎಲೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಫ್ರೆಶ್ಶಾಗಿ ಊರಲ್ಲಿದ್ದಾಗ ಕಾಯಿಸ್ಕೊತಾ ಇದ್ದೆ. ನಾನು ವೀವರ್ಸ್ಗೆ ಗೊತ್ತಿರುತ್ತೆ, ನಾನೊಂದು ಗಿಂಡ್ಲಲ್ಲಿ ಇಟ್ಕೊಂಡು ಅವಾಗ ಎಷ್ಟು ಬೇಕಷ್ಟು ಕಾಯಿಸ್ಕೊತಾ ಇದ್ದೆ. ಬಟ್ ಇವಾಗ ಊರಿಂದನೇ ತೊಗೊಂಬಂದು ಒಂದೇ ಸಲ ಕಾಯಿಸ್ಕೊತಾ ಇದ್ದೀನಿ, ಯಾವಾಗಲೂ ಸಿಗಲ್ಲ ಅಲ್ವಾ ಅಂತ. ಸೊ ಗಾಡೀಲಿ ಡಿಕ್ಕಿಲಿ ಕವರಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಮರ್ಗೋಗ್ಬಿಟ್ಟಿದ್ದು ಎಲ್ಲ, ಇರಲಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೀನಿ. ಮೆಂತ್ಯನ ಸ್ವಲ್ಪ ಕುಟ್ಕೊಂಡು ಹಾಕ್ಕೊತಾ ಇದ್ದೀನಿ ಕಾಯಿಸ್ಕೊಳ್ಳೋಕ್ಕೆ. ಇದನ್ನು ಸ್ಲಿಮ್ಮಲ್ಲೇ ಕಾಯಿಸ್ಬೇಕು. ಎಷ್ಟು ಸ್ಲಿಮ್ಮಲ್ಲಿ ಕಾಯಿಸ್ತೀವೋ ಅಷ್ಟು ಚೆನ್ನಾಗಿ ಆಗುತ್ತೆ ಎಣ್ಣೆ, ಬೇಗ ಸೀಸ್ಬಿಡ್ಬಾರ್ದು. ಚೆನ್ನಾಗಿ ಸ್ಲಿಮ್ಮಲ್ಲಿ ಕಾಯಿಸಿದ್ರೆ ಅದೆಲ್ಲ ರಸ ಹಿಡ್ಕೊಳ್ಳುತ್ತೆ. ಇದು ಎಲ್ಲ ಗ್ರೀನು ರೆಡ್ಡು ವೈಟ್ ಇದೆಯಲ್ಲ ಕಲರ್ಸ್ ಎಲ್ಲ ಎಲೆದು ಹೂವಿಂದು ಅದೆಲ್ಲ ಬಿಟ್ಟು ಫುಲ್ಲು ಕಪ್ಪು ಕಲರಿಗೆ ತಿರುಗಬೇಕು, ಅಲ್ಲಿವರೆಗೂ ಸ್ಲಿಮ್ಮಲ್ಲೇ ಕಾಯಿಸಬೇಕು. ಎಣ್ಣೆ ಕಲರು ಗ್ರೀನ್ ಬರಬೇಕು, ಅಲ್ಲಿವರೆಗೂ ಕಾಯಿಸಬೇಕು. ಸೊ ನಾನು ಕಾಯಿಸಾದ್ಮೇಲೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಲೆಂತಿ ಆಗುತ್ತೆ ಅಂತ ಹೇಳಿ. ನೋಡಿ ಇವಾಗ ಎಲ್ಲ ಕಾಯಿಸಿದ್ದೀನಿ. ಕಲರ್ ಯಾವ ಥರ ಬಂದಿದೆ ಎಣ್ಣೆ ಕಲರ್ ಅಂದರೆ ಈ ಲೈಟ್ ಗ್ರೀನ್ ಬರುತ್ತಲ್ಲ ಆ ಥರ ಬಂದಿದೆ. ಒಂಥರ ತುಪ್ಪದ ಕಲರು ಅಲ್ಲ, ತುಪ್ಪದಕ್ಕಿಂತ ಸ್ವಲ್ಪ ಡಾರ್ಕಾಗಿ ಬಂದಿತ್ತು. ಸೊ ಎಣ್ಣೆನ ಕಾಯಿಸ್ಕೊಂಡು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ದಿನ ಆಗುತ್ತೆ, ಏನು ಕೆಡಲ್ಲ. ನಾನು ಊರಲ್ಲಿದ್ದಾಗೆಲ್ಲ ಅವಾಗೇ ಇನ್ಸ್ಟೆಂಟಾಗಿ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ಇಲ್ಲೆಲ್ಲೂ ಸಿಗಲ್ವಲ್ಲ, ಹಂಗಾಗಿ ಒಂದೇ ಸಲ ಕಾಯಿಸಿಟ್ಕೊತಾ ಇದ್ದೀನಿ. ತುಂಬ ಕೂದಲುದುರಿತ್ತು, ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಮಾಡೋಣ ಮಾಡೋಣ ಅಂತ, ಆದರೆ ಟೈಮೇ ಸಾಕಾಗ್ತಿರ್ಲಿಲ್ಲ. ಅಂದರೆ ನಾನು ಮರ್ತು ಬರ್ತಿದ್ದೆ, ಇಲ್ಲಾಂದರೆ ಏನೋ ಒಂಥರ ಹಿಂಗೆ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ. ಈಗ ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಂಬ ದಿನ ಆಗುತ್ತೆ ನನಗೆ. ನೋ ಇದು ಕಪ್ಪು ಕಲರ್ ಥರ ಕಾಣ್ತಾ ಇರ್ಬೋದು, ಬಟ್ ಇಲ್ಲ, ಅದು ಗ್ರೀನ್ ಆಗಿದೆ. ಈಗ ಇನ್ನು ಹಾಲು ಕಾಯಿ ಊರಿಂದ ಹಾಲು ತೊಗೊಂಬಂದಿದ್ದೆ ನಿನ್ನೆನೆ. ನಿನ್ನೆ ಎಲ್ಲ ಕಾಯಿಸಿ ಕುಡಿದು ಟೀ ಎಲ್ಲ ಮಾಡಿ ಮಿಕ್ಕಿತ್ತು, ಅದನ್ನು ಕಾಯೋಕ್ಕಿಟ್ಟಿದ್ದೀನಿ. ಇನ್ನು ಸ್ಟೋರ್ ನೋ ಫ್ರಿಜ್ ನೋಡ್ಬೋದು, ಫುಲ್ ಫುಲ್ಲಾಗಿದೆ. ಊರಿಂದ ಬದನೆಕಾಯಿ, ಬೀಟ್ರೋಟು, ಆಳಮುಳು ಏನೇನೋ ತೊಗೊಂಬಂದಿದ್ನೆಲ್ಲ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬೇಡ ಅನ್ನೋದನ್ನು ಬೇರೆಯವ್ರಿಗೆ ಕೊಡೋದನ್ನು ಕಟ್ಟಿಟ್ಟಿದ್ದೀನಿ. ಅಂದರೆ ನಮ್ಮ ಅತ್ತಿಗೆಗೆ ಫೋನ್ ಮಾಡಿದ್ದೆ, ಅವ್ರಿಗೂ ಕೊಟ್ಟು ಕಳಿಸಿದ್ರು ನಮ್ಮ ಅತ್ತೆ. ಸೊ ಹಂಗಾಗಿ ಅವ್ರಿಗೂ ಕಟ್ಟಿಟ್ಟಿದ್ದೀನಿ, ಅವರು ಬಂದು ತೊಗೊಂಡೋಗ್ಬೇಕು. ಫುಲ್ ಸ್ಟೋರ್ ಆಗಿಬಿಟ್ಟಿದೆ.
ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫ್ರೆಂಡ್ಸ್ ಎಂಟು ಗ ಇವಾಗ ರಾತ್ರಿ ಎಂಟು ಗಂಟೆ ಆಗಿದೆ. ಇವಾಗ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟ್ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಇವತ್ತು. ಸೊ ಯಾಕೆ ಬೆಳಗ್ಗೆ ವ್ಲಾಗ್ ಮಾಡಿಲ್ಲ ಅಂದರೆ ಫ್ರೆಂಡ್ಸ್, ಊರಿಂದ ಬಂದ ಬೆಳಗ್ಗೆ ನಿನ್ನೆ ನೈಟ್ ಬಂದಿದ್ದು. ಸೊ ಊರಿಂದ ಬಂದಿದ್ದು ನಾ ತೊಗೊಂಬಂದಿದ್ದು ಲಗೇಜೆಲ್ಲ ಆ ಡಿಸ್ ಎಲ್ಲ ತೆಗೆದಿಟ್ಟು ಜೋಡಿಸ್ಕೊಂಡು ನಾನು ಅಡುಗೆ ತಿಂಡಿ ಮಾಡೋ ಅಷ್ಟರೊಳಗೇ ನಂಗೆ ಸಿಕ್ಕಾಪಟ್ಟೆ ಸಾಕಾಗೋಯ್ತು. ಆದರೂ ಇವತ್ತು ಕೆಲಸನೇ ಮುಗ್ದಿಲ್ಲ, ನಿಧಾನಕ್ಕೆ ಮಾಡ್ತಾನೇ ಇದ್ದೀನಿ. ಇನ್ನೂ ಪಾತ್ರೆಗಳಿದೆ, ಪಾತ್ರೆಗಳು ತೊಳಿಬೇಕು. ಫಸ್ಟ್ ಅಡುಗೆ ಮುಗಿಸ್ಬಿಡ್ತೀನಿ. ಅಡುಗೆ ಮುಗಿಸಿ ಆಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ. ಈಗ ಸಂಜೆ ಊಟ ಮಾಡಿಸಿದ್ದೆ ಪುನರ್ವುಗೆ ಮುದ್ದೆನ. ಸೊ ಹಾಗಾಗಿ ಅವ್ನಿಗೇನು ಹಸಿವಿಲ್ಲ, ಹಂಗಾಗಿ ನಿಧಾನಕ್ಕೆ ಫೋನ್ ಬರ್ತಿದೆ ಫ್ರೆಂಡ್ಸ್, ಒಂದು ನಿಮಿಷ. ಕಾಲು ಪುನರ್ವುಗೆ ಮಾತಾಡ್ಸೋಕ್ಕೆ. ಸೊ ನಾನು ಬ್ಯುಸಿ ಇದ್ದೀನಿ ತಾತ, ನನ್ನ ಫ್ರೆಂಡ್ ಮನೇಲಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳ್ದ ಅವನು. ಇವಾಗ ಅವನಿಗೂ ಹೊಟ್ಟೆ ಹಸ್ವೇನಿಲ್ಲ, ಯಾಕೆಂದರೆ ಈಗ ಆರು ಗಂಟೆಲಿ ಬಿಸಿ ಮುದ್ದೆ ಮಾಡಿ ಊಟ ಮಾಡಿಸಿದ್ದೆ. ಅವ್ನು ಮಲಗೋದೇ ಲೇಟ್, ಎದ್ದೊಳೋದೇ ಲೇಟ್ ಅಲ್ವಾ. ಸೊ ಹಾಗಾಗಿ ಲಾಂಗ್ ಗ್ಯಾಪ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ತಿನ್ನಿಸ್ತಾ ಇರ್ತೀನಿ. ಸೊ ಇವತ್ತು ಮುದ್ದೆ ಮಾಡಿ ಊಟ ಮಾಡಿಸ್ದೆ. ಇವಾಗ ಅಡುಗೆ ಮಾಡ್ತೀನಿ, ಮೊಸಪ್ಪು ಮಾಡ್ತೀನಿ ಫ್ರೆಂಡ್ಸ್. ಹೊಲದಿಂದ ಸೊಪ್ಪು ತೊಗೊಬಂದಿದ್ದು, ನೆನ್ನೆ ಹೋಗಿದ್ನಲ್ಲ, ಆ ಅತ್ತೆ ಸೊಪ್ಪು ಕುಯ್ಕೊಬಂದಿದ್ರು. ಸೊಪ್ಪಿನ ಸಾರು ಮಾಡ್ತೀನಿ, ಮೊಸಪ್ಪು ಮಾಡ್ತೀನಿ. ಬಸ್ಸಾರಾದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಮತ್ತು ಬಸ್ಸಾರು ಇನ್ನೊಂದು ಪುನಿ ತಿನ್ನಲ್ಲ ಫ್ರೆಂಡ್ಸ್, ನನಗೆ ಟೆನ್ಷನ್ ಆಗುತ್ತೆ ಅದೇನೆ. ಪುನಿ ಬಸ್ಸಾರು ತಿನ್ನಲ್ಲ, ಮತ್ತು ಕಾಯಿ ಬಜ್ಜಿ ತಿನ್ನಲ್ಲ, ಮಜ್ಜಿಗೆ ಸಾರು ತಿನ್ನಲ್ಲ, ಕೆಲವೊಂದು ಸಾರು ತಿನ್ನಲ್ಲ. ಅವ್ರಿಗೆ ಇಷ್ಟಪಟ್ಟು ತಿನ್ನೋದೇ ಮೊಳಕೆ ಹುರುಳಿಕಾಳು ಸಾಂಬಾರು. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಮಶಪ್ ಮಾಡ್ತೀನಿ. ಮಶಪ್ಪು ಈ ಥರದ್ದೆಲ್ಲ ಸುಮ್ಮನೆ ಊಟ ಮಾಡ್ತಾರೆ, ತೃಪ್ತಿ ಅಲ್ಲ ಅಂದ್ರೂ ಊಟ ಆದರೂ ಮಾಡ್ತಾರೆ. ಬಟ್ ಬಸ್ಸಾರೆಲ್ಲ ಆದರೆ ಅವರಿಗೆ ಸಿಕ್ಕಾಪಟ್ಟೆ ಹಿಂಸೆ, ತಿನ್ಸತ್ತೆ ಒಂದು ದೊಡ್ಡ ಹಿಂಸೆ. ಸೊ ಹಾಗಾಗಿ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಲಾರಿ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.
ಇನ್ನು ಇನ್ನೇನು ವ್ಲಾಗ್ ಮಾಡೋಣ, ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಹೊಲದ ಸೊಪ್ಪನ್ನೆಲ್ಲ ತೆಗೆದು ಸ್ನಾ ಸಾರು ಮಾಡೋಕ್ಕೆ ವೀಡಿಯೋ ಮಾಡಿಕೊಂಡೆ. ಅಷ್ಟರೊಳಗೆ ಮತ್ತೆ ಇನ್ನೇನೇನೋ ಆಗಿ ವ್ಲಾಗೇ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಬೇಜಾರಲ್ಲಿದ್ದೆ, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಹಾಗಾಗಿ ವ್ಲಾಗ್ನೇ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ನಾನು ಮಾಡ್ಕೋತಾ ಇದ್ದೆ, ಸಿಚುವೇಶನ್ ಬೇರೆ ಥರನೇ ಹೋಗ್ಬಿಡ್ತು ರಾತ್ರಿ. ಸೊ ಹಾಗಾಗಿ ಫುಲ್ ಡಿಸ್ಟರ್ಬ್ ಆಗಿದ್ದೆ, ಹಾಗಾಗಿ ಏನೂ ಮಾಡೋಕ್ಕೋಗಲಿಲ್ಲ. ಇದು ಹೊಲದ ಸೊಪ್ಪು ಅಮ್ಮ ಅತ್ತೆ ಕುಯ್ಕೊಂಬಂದಿದ್ರು, ನಾನು ಅಮ್ಮ ಅಂತೀನಿ ನಮ್ಮ ಅತ್ತೆನ. ಸೊ ಅವ್ರು ಕುಯ್ಕೊಂಬಂದಿದ್ದು, ತುಂಬ ಕುಯ್ಕೊಂಬಂದಿದ್ರು. ಸ್ವಲ್ಪ ಇಟ್ಟು ಸ್ವಲ್ಪನ ಮಶಪ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆ, ಟೊಮೊಟೊ, ಸೊಪ್ಪು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು, ಖಾರ ಸಾಂಬಾರ, ಕಾಯಿ ಈರುಳ್ಳಿ ರುಬ್ಕೊಂಡು ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಮಾಡಿದ್ರೆ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ತುಂಬ ಸಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ಹೇಳಿ. ಸೊ ಹಾಗಾಗಿ ವೀಡಿಯೋ ಕೂಡ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮತ್ತು ನನ್ನ ಮೈಂಡ್ ಕೂಡ ಸರಿ ಇರಲಿಲ್ಲ. ಇವತ್ತಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತೀನಿ. ತುಂಬ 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 thanks, ನಾನು ಹೇಳೋಕ್ಕಾಗೋದಿಲ್ಲ ಅದನ್ನು ಪದಗಳಲ್ಲಿ. ಸೊ ಒಂದೂವರೆ ವರ್ಷದಿಂದ ಟ್ರೈ ಮಾಡ್ತಾನೇ ಇದ್ದೀನಿ, ನೋಡೋಣ ಅದು ಯಾವಾಗ ರೀಚ್ ಆಗ್ತೀನಿ ಅಂತ. ಬಟ್ ಪ್ರಯತ್ನ ಪಟ್ಟರೆ ಯಾವುದು ಸಾ ಅಸಾಧ್ಯ ಅನ್ನೋದಿಲ್ಲ. ಸಾಧ್ಯ ಇಲ್ಲ ಅಂತ ನಾವು ಕೈ ಕಟ್ಟಿ ಕೂತ್ಕೊಂಡ್ರೆ ಏನೂ ಆಗಲ್ಲ. ಇಲ್ಲ ಆಗತ್ತೆ, I will do it ಅಂದರೆ ಹಾಗೇ ಆಗತ್ತೆ. ಸೊ ಸೊ ನೋಡೋಣ, ಅಲ್ಲಿವರೆಗೂ ವ್ಲಾಗ್ ನೋಡ್ತಾಯಿರಿ. Thank you.